Okay, bye.
ಯಾರ ಜೊತೆ ಮಾತಾಡತಿದ್ರಿ?
ನಿಂಗೆ ಎದಕ್ ಬೇಕಲ್ಲ? ಆಮೇಲೆ ಏನದ್ ನಿಂದ ಅವಾಜ್? ನೆಟ್ಟಂಗ್ ಮಾತಾಡ ನೀ ನನ್ ಜೊತೆ.
ನಾ ಅಂತದೇನ್ ಕೇಳಿದೆ? ಯಾರ ಜೊತೆ ಮಾತಾಡತ್ತೀರ ಅಂತಷ್ಟು ಕೇಳಿದೆ.
ಹಂಗ ಉಲ್ಟಾ ಮಾತಾಡ್ತೀನಿ.
ನನ್ನ ಮೇಲೆ ಕೈ ಎತ್ತಿರ್ಲ, ಆದ್ರೆ ನಾ ಕೈ ಎತ್ತಂಗಿಲ್ಲ. ನಮ್ಮ ತಂದೆ ತಾಯಿ ನಂಗೆ ಚಲೋ ಸಂಸ್ಕಾರ ಕೊಟ್ಟಾರ. ಒಂದ್ ಸಣ್ಣ ಪ್ರಶ್ನೆ ಕೇಳಿದಕ್ಕೆ ಹಿಂಗ್ ಮಾಡ್ತೀರಿ? ಕೈ ಎತ್ತಬೇಡ, ಕಾರ್ ಐತಲ್ಲ.
SG.
ನೋಡಿಲ್ಲ, ಪ್ರತೀಕ್ ತನ್ನ ಗರ್ಲ್ ಫ್ರೆಂಡ್ ಜೋಡಿ ಬಾಲಿಗೆ ಹೋಗಿ ಬಂದಾನ.
ಬಾ ಬಾ ಬಾ, ಭಾರಿ ಬಿಡ.
ನೀ ಯಾವಾಗ ಕರ್ಕೊಂಡು ಹೋಗ್ತಿ?
ನಾವು ನೆಕ್ಸ್ಟ್ 2 ಡೇಸ್ ಬಿಟ್ಟು ಹೋಗೋಣ.
ನಿನಗೆ ಗೊತ್ತಲ್ಲ, ನಂದು ಅಸೈನ್ಮೆಂಟ್ ಸಬ್ಮಿಷನ್ ಇರ್ತೈತಂತ ಅವಾಗ.
ಓ, ಹಂಗಂದ್ರ ನೆಕ್ಸ್ಟ್ ವೀಕ್ ಹೋಗೋಣ.
ಆಗಂಗಿಲ್ಲ, ನಂದು ಎಕ್ಸಾಮ್ ಐತೆ ಅವಾಗ.
1-2 ವೀಕ್ಸ್ ಬಿಟ್ಟು ಹೋಗೋಣ.
2 ವೀಕ್ಸ್ ಆದ್ಮೇಲೆ ನಮ್ಮ ಅಕ್ಕನ ಮದ್ವಿ ಐತಲ್ಲ, ಗೊತ್ತಿಲ್ಲ ನಿಂಗ?
ಹಂಗಂದ್ರ ಒನ್ ಮಂತ್ ಬಿಟ್ಟು ಹೋಗೋಣ ತಗೋ.
ಒನ್ ಮಂತ್ ಆದ್ಮೇಲೆ ನಂದೆಲ್ಲ ಎಕ್ಸಾಮ್ ಮುಗ್ದಿರ್ತೈತಿ. ನಾ ಟ್ರಿಪ್ ಪ್ಲಾನ್ ಮಾಡದೆ ನನ್ನ ಫ್ಯಾಮಿಲಿ ಜೊತೆ.
ಓ ಹೌದಾ? ಮತ್ ಹಂಗಂದ್ರ ನೋಡೋಣ ತಗೋಲೆಪ್ಪ, ನೀ ಯಾವಾಗಾರ ಫ್ರೀ ಹಾಕಿಲ್ಲ ನೋಡು, ಮುಂದೆ ಯಾವಾಗ ಯೋಚನೆ ಮಾಡು.
ನನಗೆ ಗೊತ್ತಿತ್ಲೇ, ಗೊತ್ತಿತ್ತು ನನಗ. ಬರೀ ನೀ ಹಿಂಗ ಮಾಡ್ತಿ, ನಿನಗ ಕರ್ಕೊಂಡು ಹೋಗೋದಿರಂಗಿಲ್ಲ, ಬರೀ ರೀಸನ್ಸ್ ಅಷ್ಟ ಕೊಡ್ತಿರ್ತಿ ನೀನ್. ನನ್ ಜೊತೆ ಮಾತಾಡಕ್ ಹೋಗ್ಬೇಡ ನೀ.